ಸೌಭಾಗ್ಯ ಅವರೇ, ಆಂಟಿ ಬನ್ನಿ ಕೂತ್ಕೊಳ್ಳಿ. ನಿಮ್ಮ ಅತ್ತೆ ಎಲ್ಲಿ? ಅತ್ತೆ ಒಳಗಡೆ ಇದ್ದಾರೆ, ಒಂದ್ ನಿಮಿಷ ಕರಿತೀನಿ, ನೀವು ಕೂತ್ಕೊಳ್ಳಿ. ಪರವಾಗಿಲ್ಲ ಅತ್ತೆ. ಇದೇನ್ರಿ ಸೌಭಾಗ್ಯ, ಮುಖ ಎಲ್ಲ ಹೀಗಾಗಿದೆ? ಅಲ್ಲ ಕಣ್ರಿ, ನಿಮ್ ಸೊಸೆನ ಮನೆಯಿಂದ ಆಚೆ ಹಾಕ್ಬೇಕು ಅಂತ ನೀವು ಈ ರೀತಿ ಎಲ್ಲ ಮಾಡ್ಕೊಳ್ಳೋದ? ಮೆತ್ತಗೆ ಮಾತಾಡ್ರಿ. ನೋಡಿ, ಇಲ್ಲೇನು ಮಾತಾಡೋದು ಬೇಡ, ನಾವು ಹೊರಗಡೆ ಹೋಗಿ ಮಾತಾಡೋಣ ನಡೀರಿ. ಎಲ್ಲಿ ಹೋದ್ರಿ ಅವರು? ನೋಡೋಣ, ಅವ್ರ ಹಿಂದೆನೇ ಹೋಗೋಣ. ಸೌಭಾಗ್ಯ ತನ್ನ ಗೆಳತಿ ಕಮಲಾ ಜೊತೆ ಮಾತಾಡ್ತಿರ್ತಾಳೆ. ಸಂಧ್ಯಾ ಅವರಿಬ್ರು ಮಾತಾಡೋದನ್ನೆಲ್ಲ ರೆಕಾರ್ಡ್ ಮಾಡ್ಕೊಳ್ತಾ ಇರ್ತಾಳೆ. ಅಲ್ಲ ಸೌಭಾಗ್ಯ, ನಿಮ್ ಸೊಸೆನ ಮನೆಯಿಂದ ಆಚೆ ಓಡಿಸ್ಬೇಕು ಅಂತ ಈ ರೀತಿ ಎಲ್ಲ ಮಾಡ್ಕೊಂಡಿದ್ದೀರಲ್ಲ. ಇಷ್ಟೆಲ್ಲ ಆದ್ರೂ ಅವಳನ್ನ ಮನೆಯಿಂದ ಆಚೆಗೆ ಹಾಕಕ್ಕಾಗ್ತಿಲ್ಲ ನೋಡಿ. ಆ ಶೇಖರ ಎದುರುಗಡೆ ಮಾತ್ರ ಬೈತಾನೆ, ಆಮೇಲೆ ಅಯ್ಯೋ ನನ್ನ ಸಂಧಿನ ಅಲ್ಲಿ ಕರ್ಕೊಂಡು ಹೋಗ್ಬೇಕು ಇಲ್ಲಿ ಕರ್ಕೊಂಡು ಹೋಗ್ಬೇಕು ಅಂತ ರಾಗ ಎಳಿತಾನೆ ಇರ್ತಾನೆ. ಅವನು ಯಾವ್ದ್ರಲ್ಲೂ ಮುಂದುವರಿಬಾರ್ದು ಅಂತಾನೆ ನಾನು ಅವನಿಗೆ ಆ ಕೆಲಸ ಈ ಕೆಲಸ ಅಂತ ಹೇಳಿ ಅವ್ನು ಸ್ಕೂಲ್ಗೆ ಹೋಗೋದನ್ನ ತಡೆದಿದ್ದು. ಇವಳು ಬಂದ್ಮೇಲೆ ನನ್ನ ಹೆಂಡತಿನ ಸರ್ವಸ್ವ ಅನ್ನಂಗಾಡ್ತಾನೆ. ನಮ್ಮನೆಯವ್ರೇನು ಕಮ್ಮಿ ಇಲ್ಲ. ಅಯ್ಯೋ ಇವಳು ಬಂದು ನಮ್ಮನೆಗೆ ಬಂದು 2-3 ದಿವಸದಲ್ಲಿ ಅಯ್ಯೋ ಸಂಧ್ಯಾ ಸಂಧ್ಯಾ ಅಂತ ಹೆಂಗೆ ಓಡಾಡ್ತಿದ್ರು ಗೊತ್ತಾ ನಮ್ಮನೆಯವರು. ಅದಕ್ಕೆಲ್ಲ ಕಡಿವಾಣ ಹಾಕ್ಬೇಕು ಅಂತಾನೆ ನಾನು ಈ ರೀತಿ ಮಾಡಿದ್ದು. ಅದ್ ಸರಿ, ಹಾಗಂತ ನೀವು ಪೆಟ್ ಮಾಡ್ಕೊಂಡ್ರಲ್ಲ. ನನಗೇನಾದ್ರೂ ಚಿಂತೆ ಇಲ್ಲ, ಒಟ್ನಲ್ಲಿ ಆ ಶೇಖರ ಸಂಧ್ಯಾ ಇಬ್ರು ಚೆನ್ನಾಗಿರ್ಬಾರ್ದು, ಅದೇ ನನಗೆ ಬೇಕಾಗಿರೋದು. ಅದಕ್ಕೆ ನಿನ್ನೆ ಅವರಿಬ್ರು ಸಿಟಿಗೆ ಹೋಗ್ಬಾರ್ದು ಅಂತಾನೆ ನಾನು ಈ ರೀತಿ ಎಲ್ಲ ಮಾಡ್ಕೊಂಡಿದ್ದು. ದಿನಾ ಅವಳಿಗೆ ಎಲ್ಲರೂ ಬೈಬೇಕು ಆ ಥರ ಮಾಡ್ತಾ ಇದ್ದೀನಿ. ಆದ್ರೂ ಮನೆಯಿಂದ ಆಚೆನೆ ಹೋಗ್ತಾ ಇಲ್ಲ ಅವಳು. ಏನೇನ್ ಮಾಡಿದ್ರಿ? ನಾನು ಹುಷಾರಿಲ್ಲ ಅಂತ ನಾಟಕ ಆಡ್ಕೊಂಡು ಮಲಗಿದ್ದೆ. ಇವಳು ತಿಂಡಿ ಮಾಡಿದ್ಲು, ಅದ್ರಲ್ಲಿ ಅರ್ಧ ತಿಂಡಿ ಹಿತ್ಲ ಕಡೆ ತಗೊಂಡೋಗಿ ಸುರಿದೆ, ಸ್ವಲ್ಪ ಮಾತ್ರ ತಗೊಂಡ್ ಬಂದು ಅಡುಗೆ ಮನೇಲಿ ಇಟ್ಟೆ. ಶೇಖರ ಬಂದು 4 ಜನಕ್ಕೆ ಎಷ್ಟು ಅಡುಗೆ ಮಾಡಬೇಕು ಅಂತ ಗೊತ್ತಾಗಲ್ವಾ ನಿನಗೆ ಅಂತ ಸರಿಯಾಗಿ ಬೈದ. ನಿನ್ನೆ ಬತ್ಲು ಮನೆ ಉಜ್ಜೆ ಇಲ್ಲ ಅವಳು, ಅದಕ್ಕೆ ಜಾರ್ ಬಿದ್ದೆ ಅಂತ ನಾಟಕ ಆಡಿದೆ. ಏನೋ ಒಂದ್ ಸ್ವಲ್ಪ ಕಾಲು ಉಳುಕ್ತು ಅಂತ ಹೇಳೋಣ ಅಂತ ಅನ್ನೋ ಅಷ್ಟರಲ್ಲಿ ಧಪ್ ಅಂತ ಜೋರಾಗಿ ಬಿದ್ದು ನಾನೇ ಮುಖ ಪೆಟ್ ಮಾಡ್ಕೊಂಡೆ.
ನನಗೆ ಪೆಟ್ಟಾದ್ರೂ ಪರವಾಗಿಲ್ಲ, ಒಟ್ನಲ್ಲಿ ಅವರಿಬ್ರು ಸಿಟಿಗೆ ಹೋಗೋದನ್ನ ತಡೆದ್ನಲ್ಲ, ನನಗೆ ಅದೇ ಖುಷಿ. ನಿಮಗ್ ತುಂಬಾ ಧೈರ್ಯ ಕಣ್ರಿ. ಅಲ್ಲ, ಮಗ ಸೊಸೆ ಚೆನ್ನಾಗಿರ್ಬಾರ್ದು ಅಂತ ಇಷ್ಟೆಲ್ಲ ಮಾಡ್ಕೊಂಡಿದ್ದೀರಲ್ಲ, ಏನಾದ್ರೂ ಹೆಚ್ಚು ಕಮ್ಮಿ ಆಗಿದ್ದಿದ್ರೆ? ನನಗೇನು ಆಗಲ್ಲ, ನೋಡ್ತಾ ಇರಿ ಇನ್ನು ಏನೇನ್ ಮಾಡ್ತೀನಿ ಅಂತ. ಸಂಧ್ಯಾ ಇದನ್ನೆಲ್ಲ ರೆಕಾರ್ಡ್ ಮಾಡ್ಕೊಂಡು ಸೀದಾ ಏನೂ ಗೊತ್ತಿಲ್ಲದೆ ಇರೋ ಹಾಗೆ ಮನೆಗೆ ಹೋಗ್ತಾಳೆ. ನಿನ್ನೆ ನೀವು ಫೋನ್ ಮಾಡಿ ಏನೋ ಹೇಳ್ತಾ ಇದ್ರಲ್ಲ, ಸರಿಯಾಗಿ ಕೇಳಿಸ್ತಾನೆ ಇರ್ಲಿಲ್ಲ. ಅದಕ್ಕೆ ಇವತ್ತು ಏನು ಅಂತ ಕೇಳೋಣ ಅಂತ ನಿಮ್ಮನೆಗೆ ಬಂದ್ಬಿಟ್ಟೆ. ರೀ ಕಮಲಾ, ಮನೇಲಿ ವಿಚಾರ ಎಲ್ಲ ಮಾತಾಡಕ್ಕಾಗುತ್ತಾ? ನೀವೊಳ್ಳೆ ಸೀದಾ ಮನೆಗೆ ಬಂದು ಜೋರಾಗಿ ಇದೇನ್ರಿ ಇದು ಅಂತ ಶುರು ಮಾಡ್ಬಿಟ್ರಲ್ಲ. ಅದು ಏನ್ ವಿಷಯ ಅಂತ ತಿಳ್ಕೊಳ್ಳೋ ಕುತೂಹಲ ಇತ್ತಲ್ಲ, ಅದಕ್ಕೆ ಹಾಗನ್ಬಿಟ್ಟೆ, ಗೊತ್ತಾಗ್ಲಿಲ್ಲ ನಂಗೆ. ಸರಿ ಬಿಡಿ, ಇನ್ಮುಂದೆ ಆ ರೀತಿ ಎಲ್ಲ ಮಾಡಬೇಡಿ. ಏನೇ ಇದ್ರೂ ನಾವು ಹೊರಗಡೆ ಬಂದು ಮಾತಾಡೋಣ, ಸರಿನಾ? ಸರಿ. ಇನ್ನು ಏನೇನು ಉಪಾಯ ಮಾಡಿ ನಿಮ್ಮ ಸೊಸೆನ್ ಸಿಕ್ಕಾಕಿಸ್ತೀರಾ? ಯೋಚನೆ ಮಾಡಬೇಕು ಕಮಲಾ, ನಿಧಾನಕ್ಕೆ ಯೋಚನೆ ಮಾಡ್ತೀನಿ. ಸರಿ, ಎಲ್ಲರೂ ಕಾಯ್ತಿರ್ತಾರೆ, ನಾನೆಲ್ಲೋ ಹೊರಗಡೆ ಹೋಗಿದ್ದೀನಿ ಅಂತ ಗೊತ್ತಾದ್ರೆ ಬೈತಾರೆ. ನಾನು ಸೀದಾ ಹೋಗಿ ಏನು ಗೊತ್ತಿಲ್ಲದೆ ಇರೋಳ ಹಾಗೆ ರೂಮಲ್ಲಿ ಮಲ್ಕೊಂಡ್ಬಿಡ್ತೀನಿ. ಸರಿ, ನಾನಿನ್ ಬರ್ತೀನಿ. ಅತ್ತೆ, ಇನ್ನು ನೀವು ನಾಟಕ ಆಡೋಕ್ಕಾಗಲ್ಲ, ಮಾಡ್ತೀನಿ. ಸದ್ಯ ನಾನು ಹೊರಗಡೆ ಹೋಗಿ ಬಂದಿದ್ದು ಯಾರಿಗೂ ಗೊತ್ತಾಗ್ಲಿಲ್ಲ.
ಚಿಕ್ಕಮ್ಮ, ಇವಾಗ ಹೇಗಿದ್ದೀರಾ? ಒಂದ್ಸರಿ ಡಾಕ್ಟರ್ ಹತ್ರ ಹೋಗಿ ಬರೋಣವಾ?
ಬೇಡಪ್ಪ, ಗಾಯ ಅಲ್ವಾ, ಸ್ವಲ್ಪ ನಿಧಾನಕ್ಕೆ ವಾಸಿ ಆಗುತ್ತೆ.
ತಿಂಡಿ ತಿಂದ್ರ ಚಿಕ್ಕಮ್ಮ?
ಅಯ್ಯೋ, ಈ ಮನೇಲಿ ನನಗೆ ತಿಂಡಿ ಕೊಡೋರು ಯಾರಿದಾರಪ್ಪ? ನೀನು ಕೇಳಬೇಕು, ಇಲ್ಲ ನಿಮ್ಮಪ್ಪ ಬಂದು ಕೇಳಬೇಕು ಅಷ್ಟೇ.
ಏನು, ಇಷ್ಟೊತ್ತಾದ್ರೂ ಇನ್ನೂ ತಿಂಡಿ ಕೊಟ್ಟಿಲ್ವಾ? ಸಂಧ್ಯಾ, ಸಂಧ್ಯಾ, ತಿಂಡಿ ಆಗಿಲ್ವಾ ಇನ್ನು?
ಆಗಿದೆ ರೀ.
ಮತ್ತ್ಯಾಕೆ ಚಿಕ್ಕಮ್ಮಂಗಿನ್ನೂ ಇಷ್ಟೊತ್ತಾದ್ರೂ ತಿಂಡಿ ಕೊಟ್ಟಿಲ್ವಂತೆ?
ಓ ಅದಾ, ಅತ್ತೆ ಎಲ್ಲ ಹೊರಗಡೆ ಹೋಗಿದ್ರಲ್ಲ ಅವ್ರ ಫ್ರೆಂಡ್ ಜೊತೆ, ಬಂದ್ಮೇಲೆ ಕೊಡೋಣ ಅಂತ ಸುಮ್ಮನಾದೆ. ಏನೋ, ನಾನು ಹೊರಗಡೆ ಹೋಗಿದ್ದ? ನಾನು ಯಾಕೆ ಹೊರಗಡೆ ಹೋಗ್ಲಿ? ಮೊದಲೇ ನೋವು ಅಂತ ಪರದಾಡ್ತಿದ್ದೀನಿ. ನಿಮ್ಮ ಫ್ರೆಂಡ್ ಆಗ್ಲೇ ಬಂದಿದ್ರಲ್ಲ ಅತ್ತೆ, ನೀವು ನಿಮ್ಮ ಫ್ರೆಂಡ್ ಇಬ್ರು ಎಲ್ಲ ಆಚೆ ಹೋಗಿದ್ರಿ ಅಲ್ವಾ? ನೋಡ್ ಸಂಧ್ಯಾ, ನೀನು ಯಾಕೆ ಈ ರೀತಿ ಮಾಡ್ತಿದ್ಯಾ ಅಂತಾನೆ ನನ್ಗೆ ಅರ್ಥ ಆಗ್ತಿಲ್ಲ. ನನ್ನ ಫ್ರೆಂಡನ್ನ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ಲು, ಬಂದ್ಲು ಹೋದ್ಲು. ಮನೇಲೆ ಒಂದು ಕೆಲಸನೂ ಮಾಡೋಕ್ಕಾಗದೆ ತುಂಬ ನೋವು ಅಂತ ಪರದಾಡ್ತಿದ್ದೀನಿ. ನಾನು ಗಾಳಿಗೆ ಆಚೆ ಹೋಗ್ತೀನಾ? ಏನಮ್ಮ ಏನೇನೋ ಮಾತಾಡ್ತೀಯಲ್ಲ.
ಸಂಧ್ಯಾ, ಚಿಕ್ಕಮ್ಮಂಗೆ ಇನ್ನೂ ತಿಂಡಿ ಕೊಟ್ಟಿಲ್ಲ ಅಂತ ನಾನು ನಿನ್ನ ಬೈತೀನಿ ಅಂತ ಇಲ್ಲದೆ ಇರೋದನ್ನೆಲ್ಲ ಹೇಳ್ತಾ ಇದ್ಯಾ?
ನಾನು ಯಾಕ್ರಿ ಇಲ್ದೇ ಇರೋದನ್ನೆಲ್ಲ ಹೇಳಿ? ಇಲ್ದೇ ಇರೋದನ್ನೆಲ್ಲ ಹೇಳೋರು ನಿಮ್ಮ ಚಿಕ್ಕಮ್ಮ, ನಾನಲ್ಲ.
ಏನಿದು? ಆ ದಿನಾ ಒಂದೊಂದು ಜಗಳ ತೆಗಿತಾನೆ ಇದೆಯಲ್ಲ ಸಂಧ್ಯಾ ನೀನು. ನಿನ್ನ ನಾನು ಒಳ್ಳೆ ಹುಡುಗಿ ಅಂತ ತಿಳ್ಕೊಂಡಿದ್ದೆ. ಛೇ!
ಮಾವ, ಅತ್ತೆ ಫ್ರೆಂಡ್ ಮನೆಗೆ ಬಂದಿದ್ರು, ಅವ್ರ ಜೊತೆ ಅತ್ತೆ ಹೊರಗಡೆ ಹೋಗಿದ್ರು. ಅದಕ್ಕೆ ನಾನು ಅವ್ರು ಬಂದ್ಮೇಲೆ ತಿಂಡಿ ಕೊಡೋಣ ಅಂತ ಸುಮ್ಮನಿದ್ದೆ. ಈಗ ನೋಡಿದ್ರೆ ನಾನು ಎಲ್ಲೂ ಹೋಗೇ ಇಲ್ಲ ಅಂತ ಸುಳ್ಳು ಹೇಳ್ತಾ ಇದ್ದಾರೆ ಅತ್ತೆ. ನಾನು ಯಾಕೆ ಸುಳ್ಳು ಹೇಳಿ ಸಂಧ್ಯಾ? ಆದ್ರಿಂದ ನನಗೇನು ಸಿಗುತ್ತೆ?
ಅಲ್ಲ, ಪಾಪ ಅವಳು ಬಚ್ಚಲು ಮನೇಲಿ ಬಿದ್ದು ನೋವು ಅನ್ಭವಿಸ್ತಾ ಇದ್ದಾಳೆ. ಅವಳು ಹೊರಗಡೆ ಹೋಗ್ತಾಳ? ಯಾಕೆ ಯಾಕೆ ನೀನ್ ದಿನಾ ನಿಮ್ಮ ಅತ್ತೆ ಮೇಲೆ ಒಂದೊಂದು ಚಾಡಿ ಹೇಳ್ತಾನೆ ಇದೆಯಾ?
ಸಂಧ್ಯಾ, ಇದು ಯಾಕೋ ತುಂಬಾನೇ ಅತಿ ಆಯಿತು. ದಿನ ದಿನ ನನಗೂ ಇದನ್ನೆಲ್ಲ ನೋಡೋಕ್ಕಾಗ್ತಾ ಇಲ್ಲ, ಸಹಿಸ್ಕೊಳಕ್ಕಾಗ್ತಾ ಇಲ್ಲ.
ಹಾ, ನಿಮಗೆ ಸತ್ಯ ಹೇಳಿದ್ರೆ ಸಹಿಸ್ಕೊಳಕ್ಕಾಗಲ್ಲ. ನನ್ನ ಕಣ್ಣೆದುರುಗಡೆ ಅನ್ಯಾಯ ನಡೀತಿದ್ರು ನಾನು ಸಹಿಸ್ಕೊಂಡಿರ್ಬೇಕಲ್ಲ, ನಾನು ಹೇಗಿರ್ಲಿ ಮತ್ತೆ?
ಈಗ ಅಂಥದ್ದು ಏನು ನಡೆದಿದೆ? ಆ?
ಏನ್ ನಡೆದಿದ್ಯಾ, ಏನ್ ನಡೆದಿದೆ, ಏನ್ ನಡೀತಾ ಇದೆ ಎಲ್ಲ ಇವತ್ತು ನಿಮಗೆ ತೋರಿಸ್ತೀನಿ ಮಾವ, ನೀವು ಕಣ್ಣಾರೆ ನೋಡಿ. ಸಂಧ್ಯಾ ತನ್ನ ಮೊಬೈಲಲ್ಲಿ ರೆಕಾರ್ಡ್ ಮಾಡಿರೋದನ್ನೆಲ್ಲ ತನ್ನ ಗಂಡ ಹಾಗೆ ಮಾವನಿಗೆ ತೋರಿಸ್ತಾಳೆ.
ಸಂಧ್ಯಾ, ಏನಿದು? ಚಿಕ್ಕಮ್ಮ?
ಹಾ, ನಿಮ್ ಚಿಕ್ಕಮ್ಮನೆ ಇಷ್ಟೆಲ್ಲ ಮಾಡಿರೋದು. ದಿನ ನಾನು ನಿಮ್ಮ ಹತ್ರ ಹೇಳ್ತಾನೆ ಇದ್ದೆ ಅಲ್ವಾ, ನೀವು ನಂಬ್ತಾ ಇರ್ಲಿಲ್ಲ. ಇವತ್ತು ಸಾಕ್ಷಿ ಸಮೇತ ನಿಮ್ಮಿಬ್ರಿಗೂ ತೋರಿಸಿದ್ದೀನಿ. ಈಗ ನೀವಿಬ್ರು ನಂಬಲೇಬೇಕು.
ಅಪ್ಪ, ಇವಾಗ ಇದಕ್ಕೆ ಏನು ಹೇಳ್ತೀರಾ ನೀವು?
ರೀ, ನಾನು ನೀವು ಇಬ್ರು ಸಿಟಿಲ್ ಆರಾಮಾಗಿ ಸುತ್ತಾಡ್ಕೊಂಡು ಬಂದ್ರೆ ನಿಮ್ ಚಿಕ್ಕಮ್ಮಂಗೆ ಯಾಕೆ ಹೊಟ್ಟೆ ಉರಿ ಅಂತ? ಗಂಡ ಹೆಂಡತಿ ಚೆನ್ನಾಗಿರೋದು ಸಹಿಸ್ಕೊಳ್ಳಲ್ಲ ಅಂದಮೇಲೆ ಏನಕ್ಕೆ ಇವ್ರು ಮದ್ವೆ ಮಾಡ್ಬೇಕಾಗಿತ್ತು? ತಾನು ನೆಮ್ಮದಿಯಾಗಿರಲ್ಲ, ಮನೇಲಿ ಇರೋರ್ನು ನೆಮ್ಮದಿಯಾಗಿರಕ್ ಬಿಡಲ್ಲ. ಇವಾಗ ಗೊತ್ತಾಯ್ತಾ ಇವ್ರ ಬಂಡವಾಳ ಏನು ಅಂತ?
ಸಾರಿ ಸಂಧ್ಯಾ, ನನಗೆ ನಮ್ಮ ಚಿಕ್ಕಮ್ಮನ ಬುದ್ಧಿ ಚೆನ್ನಾಗಿ ಗೊತ್ತಿದ್ರು ಏನೋ 2 ದಿವಸದಿಂದ ಅವ್ರಿಗೆ ಹುಷಾರಿರ್ಲಿಲ್ಲ ಅನ್ನೋ ಕಾರಣಕ್ಕೆ ಅಯ್ಯೋ ಪಾಪ ಅಂದೆ, ನನ್ನ ಚಿಕ್ಕ ವಯಸ್ಸಿಂದನೂ ನೋಡ್ಕೊಂಡಿದ್ದಾರಲ್ಲ ಅಂತ. ಆದರೆ ಇವರಿಷ್ಟು ಕೀಳು ಮಟ್ಟಕ್ಕೆ ಇಳಿತಾರೆ ಅಂತ ನಾನು ಖಂಡಿತ ಅಂದ್ಕೊಂಡಿರ್ಲಿಲ್ಲ. ದಯವಿಟ್ಟು ನನ್ನ ಕ್ಷಮಿಸ್ಬಿಡು.
ರೀ, ನೀವು ಇಷ್ಟೆಲ್ಲ ಕಷ್ಟಪಡ್ತೀರಾ, ಆದ್ರೂ ನಿಮ್ಮ ಬಗ್ಗೆ ಇವ್ರಿಗೆ ಸ್ವಲ್ಪನೂ ಪ್ರೀತಿ ಕಾಳಜಿ ಅನ್ನೋದು ಏನೂ ಇಲ್ಲ. ಅವ್ರಿಗೆ ಅವ್ರ ಮಗಳು ಚೆನ್ನಾಗಿ ಓದ್ಬಿಡ್ಬೇಕು, ಇವ್ರಿಗೆ ಏನೇನು ಬೇಕೋ ಅದನ್ನೆಲ್ಲ ನಾವು ಕೊಡಿಸ್ತಿರ್ಬೇಕು ಅಷ್ಟೇ. ಅದು ಬಿಟ್ರೆ ಬಾಕಿಯವ್ರು ಏನಾದರೂ ಆಗಲಿ ಅವ್ರಿಗೆ ಅದು ಬೇಕಾಗಿಲ್ಲ. ಮಾವಂಗೂ ಅತ್ತೆ ಬುದ್ಧಿ ಏನು ಅಂತ ಚೆನ್ನಾಗಿ ಗೊತ್ತಿತ್ತಲ್ವಾ? ಆದ್ರೂ ನನ್ನ ಮಾತನ್ನ ನೀವಿಬ್ಬರಾದ್ರೂ ಕೇಳಿಸ್ಕೊಂಡ್ರ? ನಂದೇ ತಪ್ಪು ಅನ್ನೋ ಥರ ಮಾಡಿದ್ರಿ ನೋಡಿ. ಇವತ್ತು ಬೆಳಗ್ಗೇನೋ ಅತ್ತೆ ಹೊರಗಡೆ ಹೋಗಿದ್ರು, ಈಗ ನಿಮ್ಮ ಮುಂದೆ ನಾನು ಹೋಗೇ ಇಲ್ಲ ಅಂತ ನಾಟಕ ಆಡ್ತಿದ್ದಾರೆ. ಎಲ್ಲದಕ್ಕೂ ಪ್ರೂಫ್ ಇಟ್ಕೊಂಡೆ ಜೀವನ ಮಾಡೋಕ್ಕಾಗತ್ತಾ?
ಸೌಭಾಗ್ಯ, ಅಂತೂ ನಿನ್ ಮನೆ ಹಾಳು ಬುದ್ಧಿನ ತೋರ್ಸೇ ಬಿಟ್ಟಿಯಲ್ಲ. ಏನೋ ನನ್ನ ಮಗಂಗೆ ಒಂದು ಒಳ್ಳೆ ಜೀವನ ಸಿಗುತ್ತೆ, ಒಳ್ಳೆ ತಾಯಿ ಸಿಗ್ತಾಳೆ ಅಂತ ಮದ್ವೆ ಆದೆ. ಇದೆಲ್ಲ ಆಗುತ್ತೆ ಅಂತ ಗೊತ್ತಿದ್ದಿದ್ರೆ ನನ್ನ ಮದ್ವೆನೇ ಆಗ್ತಿರ್ಲಿಲ್ಲ. ಛೇ!
ನಾನು ಚಿಕ್ಕವನಿದ್ದಾಗ ನೀವು ನನ್ನ ನಿಜವಾಗ್ಲೂ ಪ್ರೀತಿ ಮಾಡ್ತಿದ್ದೀರಾ ಅಂತಾನೆ ನಾನು ತಿಳ್ಕೊಂಡಿದ್ದೆ. ಬೆಳೀತಾ ಬೆಳೀತಾನೆ ನನಗೆ ಗೊತ್ತಾಗಿದ್ದು ನೀವು ಯಾಕೆ ನನ್ನನ್ನು ಓದಿಸ್ಲಿಲ್ಲ, ಯಾಕೆ ನನಗೆ ಕೆಲಸ ಹೇಳ್ತಿದ್ರಿ ಅಂತ. ಅದೆಲ್ಲಾನು ನಾನು ಸಹಿಸ್ಕೊಂಡು ಬಂದೆ. ಈಗ ನಾನು ನನ್ನ ಹೆಂಡತಿ ಜೊತೆನೂ ಚೆನ್ನಾಗಿರೋದು ನಿಮ್ಗೆ ಇಷ್ಟ ಇಲ್ಲ ಅಲ್ವಾ? ನೀವು ಈ ರೀತಿ ಎಲ್ಲ ಮಾಡ್ತೀರಾ ಅಂತ ಖಂಡಿತ ನಾನು ತಿಳ್ಕೊಂಡಿರ್ಲಿಲ್ಲ.
ಸೌಭಾಗ್ಯ ಏನು ಮಾತಾಡದೆ ಸುಮ್ಮನೆ ಕಣ್ಣು ಬಾಯಿ ಬಿಟ್ಕೊಂಡು ಕೂತಿರ್ತಾಳೆ.
ಶರಣ್ಯ, ಟ್ರಿಪ್ ತುಂಬ ಚೆನ್ನಾಗಿತ್ತಲ್ವಾ?
ಹೌದು ಶಶಾಂಕ್, ನನಗಂತೂ ಯಾಕಾದ್ರೂ ವಾಪಸ್ ಬಂದ್ವ ಇಲ್ಲಿಗೆ ಅನ್ನಿಸ್ತಾ ಇದೆ. ಆರಾಮಾಗಿ ಅಲ್ಲೇ ಇರಬೇಕು ಅನ್ಸ್ತಿತ್ತು. ಮತ್ತಿನ್ನೆಲ್ಲಾದ್ರೂ ಹೋಗೋಣ?
<laughs> ಹೋಗ್ಬೋದು, ಆದರೆ ದುಡ್ಡಿಲ್ವಲ್ಲ.
ಏನ್ ಶಶಾಂಕ್ ನೀನು, ಇದಕ್ಕೂ ನಾನೇ ದುಡ್ಡು ಅರೇಂಜ್ ಮಾಡ್ಬೇಕಾ? ಹೇಗಾದ್ರೂ ಮಾಡಿ ನೀನೇ ಕರ್ಕೊಂಡು ಹೋಗ್ಬೇಕಪ್ಪ.
ಕರ್ಕೊಂಡು ಹೋಗ್ಬೇಕು ಅನ್ನೋ ಆಸೆ ನನಗೂ ಇದೆ, ಆದರೆ ಏನು ಮಾಡಲಿ, ಹೇಗೆ ದುಡ್ಡು ಹೊಂದಿಸ್ಲಿ ಹೇಳು? ನನಗೆ ಅಪ್ಪ ಅಮ್ಮ ಯಾರೂ ಇಲ್ವಲ್ಲ, ನಾನೊಬ್ಬ ಅನಾಥ ಅಂತ ನಿನಗೆ ಗೊತ್ತು ತಾನೆ.
ಪ್ಲೀಸ್ ಶಶಾಂಕ್, ಹಾಗೆಲ್ಲ ಮಾತಾಡಬೇಡ. ಯಾಕೆ ಹಾಗನ್ಕೋತ್ಯಾ? ನಿನಗೆ ನಾನಿಲ್ವಾ?
ನೀನಿದ್ಯಾ ಅಂತಾನೆ ನಾನಿಷ್ಟು ಸಂತೋಷವಾಗಿರೋದು.
ಶಶಾಂಕ್ ಶರಣ್ಯನ ಚೆನ್ನಾಗಿ ಮರಳು ಮಾಡಿ ಬುಟ್ಟಿಗೆ ಹಾಕೊಂಡಿರ್ತಾನೆ.
ಓಹೋ, ಇವಳ ಕತ್ತಲ್ಲಿ ಚಿನ್ನದ ಸರ ಬೇರೆ ಇದೆ. ಇದನ್ನು ಮಾರ್ಬಿಟ್ಟು ಇವಳನ್ನು ಎಲ್ಲಾದರೂ ಟ್ರಿಪ್ ಕರ್ಕೊಂಡು ಹೋಗಬೇಕು. ನಾನು ಆರಾಮಾಗಿ ಎಂಜಾಯ್ ಮಾಡ್ಬೋದು.
ಶಶಾಂಕ್, ನನಗೆ ನೀನು, ನಿನ್ನ ಪ್ರೀತಿ ಮುಖ್ಯ ಅಷ್ಟೆ.
ನನಗೂ ಅಷ್ಟೇ ಶರಣ್ಯ, ನಿನ್ನ ಜೊತೆ ಇದ್ದಾಗ ನನಗೇನು ಬೇಡ ಅನ್ಸುತ್ತೆ. ನೀನು ಯಾವಾಗಲೂ ನನ್ನ ಜೊತೆನೇ ಇರಬೇಕು ಅನ್ಸುತ್ತೆ.
ಶಶಾಂಕ್, ನಾವಿಬ್ರು ಬೇಗ ಮದುವೆ ಮಾಡ್ಕೊಂಡ್ಬಿಡೋಣವಾ?
ಏನು ಮದ್ವೆನಾ? ಈಗ ನಾನು ನನ್ನ ಫ್ರೆಂಡ್ ರೂಮಲ್ಲಿ ಇದ್ದೀನಿ. ಮದುವೆ ಆದ್ಮೇಲೆ ನಾನು ನೀನು ಎಲ್ಲಿರೋದು? ಒಂದು ಮನೆ ಅಂತ ಬೇಡವಾ?
ಹೌದಲ್ವಾ? ಆದ್ರೆ ನನಗೆ ನಿನ್ನ ಬಿಟ್ಟಿರಕ್ಕೆ ಆಗ್ತಾನೆ ಇಲ್ಲ. ಏನು ಮಾಡೋದು?
ನೋಡು, ನೀನು ಮೊದಲು ಎಜುಕೇಷನ್ ಕಂಪ್ಲೀಟ್ ಮಾಡ್ಕೊ. ಅಷ್ಟೊತ್ತಿಗೆ ಯಾವುದಾದ್ರೂ ಒಂದು ದಾರಿ ಹುಡ್ಕೋಣ.
ಶಶಾಂಕ್, ನಿನ್ನ ಫ್ರೆಂಡ್ ರೂಮಲ್ಲಿರಕ್ಕೆ ನಿನಗೆ ಹಿಂಸೆ ಅನ್ನಿಸ್ತಾ ಇಲ್ವಾ?
ಹಿಂಸೆ ಅನ್ನಿಸ್ದೆ ಏನು, ಅನ್ಸೆ ಅನ್ಸುತ್ತೆ. ಎಲ್ಲಾದರೂ ಕೆಲ್ಸಕ್ಕೆ ಹೋಗೋಣ ಅಂದರೆ ಎಲ್ಲ ಸರಿಯಾಗಿರೋ ಕೆಲಸನೇ ಸಿಗ್ತಿಲ್ಲ. ಅವನು ಬೇರೆ ಪ್ರತಿಯೊಂದನ್ನು ಲೆಕ್ಕ ಬರ್ದಿರ್ತಾನೆ. ಒಂದು ಒಂದು ಹೊತ್ತು ಊಟದ ಖರ್ಚನ್ನು ಕೂಡ ಬರೀತಾನೆ ಗೊತ್ತಾ? ಅವಾಗ ಎಷ್ಟು ಬೇಜಾರಾಗುತ್ತೆ, ನನಗೆ ಅಂತ ಯಾರೂ ಇಲ್ವಲ್ಲ ಅನ್ಸುತ್ತೆ.
ಹಾಗನ್ಬೇಡ ಶಶಾಂಕ್, ನಿನಗೆ ಅಂತ ನಾನಿದ್ದೀನಿ.
ನೀನು ನನ್ನ ಜೊತೆ ಇದ್ದಷ್ಟೊತ್ತು ನಾನು ಚೆನ್ನಾಗಿರ್ತೀನಿ. ಆಮೇಲೆ ಒಂದೊಂದು ರೂಪಾಯಿಗೂ ನಾನು ಎಷ್ಟು ಕಷ್ಟಪಡ್ತೀನಿ ಗೊತ್ತಾ?
ನೋಡು, ನೀನು ಖುಷಿಯಾಗಿರ್ಬೇಕು. ನಾನು ಹೇಗೋ ದುಡ್ಡು ಅಡ್ಜಸ್ಟ್ ಮಾಡ್ತೀನಿ. ನಿಂಗೆ ಯಾವಾಗ ದುಡ್ಡು ಬೇಕೋ ಅವಾಗ ನನ್ನನ್ನು ಕೇಳು. ಆದರೆ ನೀನು ನನ್ನ ಜೊತೆ ಇದ್ದಷ್ಟು ಸಮಯ ನೀನು ತುಂಬ ಖುಷಿಯಾಗಿರ್ಬೇಕು. ಇಲ್ಲ ಅಂದ್ರೆ ನನಗೆ ಬೇಜಾರಾಗುತ್ತೆ.
ನೀನು ಇಷ್ಟೆಲ್ಲ ಧೈರ್ಯ ಹೇಳಿದ್ಯಲ್ಲ, ಇನ್ಮೇಲೆ ನಾನು ಖುಷಿಯಾಗಿರ್ತೀನಿ, ಯಾವುದಕ್ಕೂ ಯೋಚನೆ ಮಾಡಲ್ಲ.
<laughs> ರೀ, ನೀವ್ಯಾಕೆ ಇವಾಗ ಬೇಜಾರು ಮಾಡ್ಕೊಂಡು ಕೂತಿದ್ದೀರಾ?
ಬೇಜಾರಾಗದೆ ಇನ್ನೇನಾಗುತ್ತೆ ಸಂಧ್ಯಾ? ನೀನು ಅಷ್ಟೆಲ್ಲ ಹೇಳಿದ್ರು ನಿನ್ನ ಮಾತು ನಂಬದೆ ಮತ್ತೆ ಚಿಕ್ಕಮ್ಮನ್ನೇ ನಂಬಿಟ್ನಲ್ಲ ಅಂತ ಪಶ್ಚಾತ್ತಾಪ ಪಡ್ತಾ ಇದ್ದೀನಿ.
ರೀ, ನಾನು ಬೇಕು ಅಂತ ಹೀಗೆ ಮಾಡಲಿಲ್ಲ. ಅನ್ಯಾಯ ನಡೀತಿದ್ರು ಅದನ್ನ ನಾನು ಹೇಳ್ತಾ ಇದ್ರು ನೀವು ಮಾವ ಅರ್ಥನೇ ಮಾಡ್ಕೊಳ್ತಿಲ್ವಲ್ಲ. ನಿಮ್ಗೆ ಅರ್ಥ ಮಾಡಿಸ್ಬೇಕು ಅಂತ ಈ ರೀತಿ ಎಲ್ಲ ಮಾಡಿದೆ ಅಷ್ಟೇ.
ಒಳ್ಳೆ ಕೆಲಸನೇ ಮಾಡಿದ್ಯಾ ಸಂಧ್ಯಾ, ಇಲ್ಲ ಅಂದಿದ್ರೆ ನೀನು ಏನೇ ಹೇಳಿದ್ರು ನಾವು ನಂಬ್ತಾ ಇರಲಿಲ್ಲ ಅನ್ಸುತ್ತೆ.
ಹೌದು, ಇವಳು ಬುದ್ಧಿ ಸರಿ ಇಲ್ಲ ಅಂತ ನನಗೆ ಗೊತ್ತಿದ್ರು ನಾನು ಏಮಾರ್ಬಿಟ್ಟೆ. ಸಂಧ್ಯಾ, ಅವಳ ಪರವಾಗಿ ನಾನು ಕ್ಷಮೆ ಕೇಳ್ತೀನಿ, ದಯವಿಟ್ಟು ಕ್ಷಮಿಸ್ಬಿಡು.
ಪರವಾಗಿಲ್ಲ ಬಿಡಿ, ನಿಮಗೆ ನಿಜ ಏನು ಅಂತ ಗೊತ್ತಾಯ್ತಲ್ವಾ, ನನಗಷ್ಟು ಸಾಕು. ರೀ ಬನ್ನಿ, ಲೇಟ್ ಆಗಿದೆ, ಮೊದಲು ತಿಂಡಿ ತಿನ್ನಿ ಬನ್ನಿ.
ನೀನು ಹೋಗು, ಒಂದು 5 ನಿಮಿಷ ಬಂದೆ. ಛೇ ಪಾಪ, ಏನೂ ತಪ್ಪಿಲ್ಲದೆ ಇರೋ ಸಂಧ್ಯೆನ ಸುಮ್ಮ ಸುಮ್ಮನೆ ಬೈದ್ಬಿಟ್ನಲ್ಲ. ಇನ್ಮೇಲೆ ಅವಳನ್ನ ತುಂಬ ಚೆನ್ನಾಗಿ ನೋಡ್ಕೋಬೇಕು.
ಶೇಖರ, ನನಗೆ ಗೊತ್ತಪ್ಪ ನೀನು ಏನು ಯೋಚನೆ ಮಾಡ್ತಿದ್ಯಾ ಅಂತ. ಏನೋ ತಪ್ಪಿಲ್ದೇ ಇರೋ ಸಂಧ್ಯನ ಬೈದ್ಬಿಟ್ಟೆ ಅಂತ ಅಲ್ವಾ? ನಾನು ಅದನ್ನೇ ಯೋಚನೆ ಮಾಡ್ತಿದ್ದೆ. ನಿಮ್ಮ ಚಿಕ್ಕಮ್ಮನ ಬುದ್ಧಿ ಎಲ್ಲ ಗೊತ್ತಿದ್ರು ನಾವು ಸಂಧ್ಯನ ಮಾತನ್ನ ನಂಬಲಿಲ್ವಲ್ಲ ಅಂತ. ಪಾಪ ಅವಳದ್ದೇನೂ ತಪ್ಪಿಲ್ಲ, ಆದರೆ ಇವಳು ಇಷ್ಟು ಕೀಳ್ಮಟ್ಟಕ್ಕೆ ಇಳಿತಾಳೆ ಅಂತ ನನಗೂ ಗೊತ್ತಿರಲಿಲ್ಲ ಕಣಪ್ಪ.
ಇವಾಗ ಗೊತ್ತಾಯ್ತಲ್ಲಪ್ಪ, ಇನ್ಮೇಲಾದರೂ ನಾವು ಹುಷಾರಾಗಿರ್ಬೇಕು.
ಹೌದಪ್ಪ ಶೇಖರ, ನಾನೀಗ ಹೇಳ್ತಾ ಇದ್ದೀನಿ ಅಂತ ಬೇಜಾರು ಮಾಡ್ಕೋಬೇಡ. ನೀನು ಸಂಧ್ಯಾ ಇಲ್ಲಿದ್ರೆ ಇವಳು ನೆಮ್ಮದಿಯಾಗಿರಕ್ಕೆ ನಿಮ್ಮನ್ನು ಇಬ್ರಿಗೂ ಬಿಡಲ್ಲ. ನೀವು ಯಾಕೆ ಬೇರೆ ಮನೆ ಮಾಡ್ಕೊಂಡು ಹೋಗ್ಬಾರ್ದು?
ಅಪ್ಪ, ಏನು ಮಾತಾಡ್ತಿದ್ದೀರಾ ನೀವು? ನಾನು ಓದ್ಕೊಂಡಿಲ್ಲ, ನನಗೆ ಯಾವ ಕೆಲಸ ಸಿಗುತ್ತೆ ಅಂತ ನಾನು ಬೇರೆ ಕಡೆ ಹೋಗಲಿ? ಇಲ್ಲ ಆದರೆ ಜಮೀನು ಹೊಲ ಅಂತ ನೋಡ್ಕೊಂಡಿದ್ದೀನಿ, ಬೇರೆ ಹೋಗ್ಬಿಟ್ಟು ನಾನು ಏನು ಮಾಡೋಕ್ಕೆ ಸಾಧ್ಯ?
ಇಲ್ಲಿದ್ರೆ ನಿನ್ನ ಚೆನ್ನಾಗಿ ದುಡಿಸ್ಕೊಂಡು ಆರಾಮಾಗಿ ಅವಳು ಇರ್ತಾಳೆ, ಬಿಟ್ರೆ ನಿನಗೆ ಯಾವ ಪ್ರಯೋಜನನೂ ಇಲ್ಲ ಅಂತ ನನಗೆ ಅನ್ಸುತ್ತಪ್ಪ. ನೋಡು, ಯೋಚನೆ ಮಾಡು.
ಶೇಖರ ತನ್ನ ಅಪ್ಪ ಹೇಳಿದ ಮಾತಿನ ಬಗ್ಗೆ ಯೋಚನೆ ಮಾಡ್ತಾ ಕೂತ್ಕೋತಾನೆ. ಶೇಖರ ತನ್ನ ತಂದೆ ಹೇಳ್ದಾಗೆ ತನ್ನ ಹೆಂಡತಿನ ಕರ್ಕೊಂಡು ಬೇರೆ ಮನೆ ಮಾಡ್ಕೊಂಡು ಹೋಗ್ತಾನ. ಮುಂದೇನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅವರೆಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇಂದಿನ ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಸಿಗೋಣ. Bye friends.